Hi guys, welcome back to my channel. ಹೇಗಿದ್ರೆಲ್ಲರೂ ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಟಲ್ ತಮ್ಲೈನ್ ನೋಡಿ ಸ್ವಲ್ಪ ಜನ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ಬಿಟ್ಟಿರುತ್ತೆ. ನಿಜ ಜಾಸ್ತಿ ದಿನ ವೆಯ್ಟ್ ಮಾಡಿಸ್ದೆ ಅಂತ ನನಗೆ ಬೇಜಾರಾಗ್ತಾಯಿತ್ತು. ಯಾಕೆಂದರೆ ಒಬ್ಬರು ಮೇಲ್ ಮಾಡಿದರು, ಸ್ವಾತಿಕ ಬೇಗ ಹೇಳಿ ಅದು ಏನದು GOOD NEWS, ನೀವು ಜಾಸ್ತಿ ದಿನ ಕಾಯಿಸ್ತೀರಾ ನಮ್ಮನ್ನ ಅಂತ. ಸೊ ಅಯ್ಯೋ ಪಾಪ ಅನಿಸುತ್ತೆ. ನಾನು ಎಷ್ಟೊಂದು ದಿನ ಕಾಯಿಸ್ಬೇಕಂತ ಇರಲಿಲ್ಲ, ಬಟ್ ಒಂದೊಳ್ಳೆ ಟೈಮ್ ಸಿಗಲಿ ಹೇಳೋಣ ಅಂತ ನಾನು ಸ್ವಲ್ಪ ದಿನ ವೆಯ್ಟ್ ಮಾಡ್ತಾಯಿದ್ದೆ ಅಷ್ಟೇ. ಆ್ಯಂಡ್ ಇವತ್ತಿನ ವ್ಲಾಗ್ ಫುಲ್ ನೋಡಿ, ಸ್ಕಿಪ್ ಮಾಡಿದೆ ನಿಮಗೇನು GOOD NEWS ಅನ್ನೋದು ತಿಳಿಯುತ್ತೆ. ಆ್ಯಂಡ್ ಇವತ್ತು ಮನೇಲಿ ನಾನು ಸುನಿ ಇಬ್ಬರೇ ಇರೋದು. ಆ್ಯಂಡ್ ಪುಟಾಣಿ ಕೂಕು ಇದ್ದಾಳೆ. ವೀರು ಎಲ್ಲಿ ಅಂದರೆ ನಾವು ಒಂದು ಮನೇಲಿ ಬಿಟ್ಟಿದ್ದೀನಿ. ನನಗೆ ಸುನಿಗೆ ಸ್ವಲ್ಪ ಆಚೆ ಕೆಲಸ ಇತ್ತು, ಸೊ ಹಾಗಾಗಿ ಅವನ್ನ ಅಲ್ಲಿ ಬಿಟ್ಟಿರ್ತೀನಿ. ಆರಾಮಾಗಿರ್ತಾನೆ, ಒಂದು ತ್ರೀ ಫೋರ್ ಇಯರ್ ಏನು ಫೈವ್ ಅವರ್ಸ್ ಬೇಕಾದ್ರೂ ಇರ್ತಾನೆ. ಯಾಕಂದರೆ ಡೇ ಫೀಡ್ ಕಮ್ಮಿ ಮಾಡಿದ್ದೀನಿ ಅವನಿಗೆ, ನೈಟ್ ಬ್ರೆಸ್ಟ್ ಫೀಡ್ ಜಾಸ್ತಿ ಮಾಡಿದ್ದೀನಿ. ಇನ್ನೂ ಬಿಡಿಸಿಲ್ಲ. ತುಂಬ ಜನ ಅದನ್ನು ಕೇಳ್ತಾ ಇರ್ತಾರೆ, ಸ್ವಾತಿ ಬಿಡಿಸ್ಬಿಟ್ರಾ ಏನು ಹೇಳಿ ಅಂತ. ಇನ್ನೂ ಬಿಡಿಸಿಲ್ಲ. ಮೊದಲೇ ಸಣ್ಣಕ್ಕಿದ್ದಾನೆ, ಹೆಂಗೆ ಬಿಡ್ಸೋದು, ಅವ್ನು ಕುಡಿಯೋರ್ಗು ಕುಡೀಲಿ ಅನ್ನೋ ಒಂದು ಇದಷ್ಟೇ. ನನ್ನ ತುಂಬ ಜನ ಒಂದೂವರೆ ವರ್ಷ ಎರಡು ವರ್ಷವರೆಗೂ ಕುಡಿಸಿ ಸ್ವಾತಿ ಅಂತಾರೆ ಕೂಡ ನನಗೆ ಕಮೆಂಟ್ ಮಾಡಿ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಮೇಲ್ ಮಾಡಿ ಹೇಳ್ತಾರೆ. ಆ್ಯಂಡ್ ಇವತ್ತು ನೋಡಿ ನಾನು ಕೂದಲನ್ನ ಜಾಸ್ತಿ ಮುಡ್ಕೊತಾ ಇದ್ದೀನಿ, ಯಾಕಂದರೆ ಸಖತ್ತಾಗಿ ಕಾಣಿಸ್ತಿದೆ. ಹೇರ್ ಸೆಟ್ ಮಾಡಿದ್ದೀನಿ. ಈ ನಡುವೆ ನಂಗೆ ಹೇರ್ ಸೆಟ್ ಮಾಡೋಕ್ಕೆ ಟೈಮೇ ಸಿಗೋಲ್ಲ, ಬಟ್ ಯಾವಾಗಾದ್ರು ಈ ಥರ ಎಲ್ಲಾರು ಸ್ಪೆಷಲ್ ಹೋಗಬೇಕು ಅಂದಾಗ ಹೇರ್ ಸೆಟ್ ಮಾಡ್ಕೋತೀನಿ. ಕ್ಯೂಟಾಗಿ ಒಂದು ಫ್ರಾಕ್ ಕೂಡ ಹಾಕ್ಕೊಂಡಿದ್ದೀನಿ, ಬಿಸಿಲಿಗೆ ಚೆನ್ನಾಗಿರುತ್ತೆ ಅಂತ. ಮನೆಯಲ್ಲೇ ಊಟ ಮಾಡ್ಕೊಂಡು ಹೋಗ್ತೀನಿ, ಯಾಕಂದರೆ ಬಿರಿಯಾನಿ ಇದೆ ಮನೇಲಿ. ಮನೇಲಿ ಬಿರಿಯಾನಿ ಇದ್ದಾಗ ಆಚೆ ಹೋಗಿ ಯಾಕೆ ಕಾಳು ಮುಳ್ಳು ತಿನ್ನೋದು, ಸೊ ಮನೇಲೇ ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಕೊಂಡು ಹೋಗೋಣ ಅಂತ. ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ, ಈ ಬಿಸಿಲಲ್ಲಿ ಮನೆಯಿಂದ ಆಚೆ ಕಾಲಿಡೋಕ್ಕೆ ಮನಸ್ಸಿಲ್ಲ, ಬಟ್ ಆದ್ರೂ ಕೆಲಸ ಇದೆ ಸ್ವಲ್ಪ, ಸೊ ಹಾಗಾಗಿ ಹೋಗಿ ಬರೋಣ ಅಂತ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡ್ತೀನಿ.
ಈಗ ಊಟ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗೋಗಿತ್ತು, ಸೊ ನೀವು ಬೇಗನೆ ತಿಂದಿದ್ರು. ನಾನು ರೆಡಿಯಾಗಿ ಎಲ್ಲ ಮಾಡ್ಕೊಂಡು ತಿನ್ನೋ ಅಷ್ಟಾಗಿ ಸ್ವಲ್ಪ ಲೇಟಾಗಿತ್ತು. ಬ್ರಂಚ್ ಥರ ತಿನ್ಕೊಂಡೆ. ಒಂಥರ ವೀರುನ ನಮ್ಮ ಮನೆಗೆ ಕಳಿಸಿದ್ರೆ ಮನೆಯೆಲ್ಲ ಖಾಲಿ ಖಾಲಿ ಅನಿಸಿದೆ. ಮುಂಚೆ ಕುಕ್ಕು ಎಲ್ಲರೂ ಹೋಗಿದ್ರೆ ಹಂಗೆ ಅನ್ನಿಸ್ತಾಯಿತ್ತು. ಇವಾಗ ಅವನೊಂದು ಐದು ನಿಮಿಷ ಇಲ್ಲಾಂದ್ರೂ ಒಂಥರ ಏನೋ ಮನೆ ಫುಲ್ಲು ಸೈಲೆಂಟಾಗಿರುತ್ತೆ, ಫುಲ್ ಖಾಲಿ ಖಾಲಿ ಅನಿಸುತ್ತೆ. ಬಟ್ ಬೇಗನೆ ಹೋಗಿ ಕರ್ಕೊಂಡು ಬಂದ್ಬಿಡ್ತೀನಿ.
ಸಖತ್ತಾಗಿತ್ತು ಬಿರಿಯಾನಿ. ಮನೇಲೇ ಬಿರಿಯಾನಿ ಪೌಡರ್ ಮಾಡಿಕೊಂಡು ಬಿರಿಯಾನಿ ಮಾಡಿದೆ, ಸೊ ಸೂಪರ್ ಆಯಿತು. ಹೊಟ್ಟೆ ತುಂಬ ತುಂಬ ತಿಂದಿದ್ದೀನಿ, ರೈಸ್ ಕಮ್ಮಿ ಪೀಸ್ ಜಾಸ್ತಿ ಹಾಕ್ಕೊಂಡು. ಆ್ಯಂಡ್ ಇವಾಗ ಊಟ ಆಗಿದ ತಕ್ಷಣ ನಾನು ಒಂದು gummies ತೊಗೊಂಬಿಡ್ತೀನಿ. ಇಲ್ಲೇ ಇಟ್ಕೊಂಡಿರ್ತೀನಿ ಡೈನಿಂಗ್ ಟೇಬಲ್ ಮೇಲೆ, ಯಾಕಂದರೆ ಕೈಗೆ ಸಿಗುತ್ತೆ ಅನ್ನೋ ಒಂದು ರೀಸನ್ಗೆ. ಆ್ಯಂಡ್ ಇದು ನನಗೆ ಸಖತ್ ಇಷ್ಟ. ನನಗೇನಂದರೆ ಈ ಊಟ ಮಾಡಿದ ತಕ್ಷಣವೇ ಏನಾದರೂ ಸ್ವೀಟ್ ತಿನ್ನಬೇಕು ಅನಿಸ್ಬಿಡುತ್ತೆ. ಈ ಲೋ ಬಿ ಪಿ ಆ ಥರ ಇರೋದಕ್ಕೂ ಏನೋ ಗೊತ್ತಿಲ್ಲ, ಬಟ್ ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ಇರುತ್ತೆ.
ಇದು ತಿಂದ್ಬಿಟ್ರೆ ಅದು ಕಮ್ಮಿ ಅನಿಸುತ್ತೆ. ಸೊ ಹಾಗಾಗಿ ಆ್ಯಂಡ್ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ನೀವೇನಾದ್ರು ನನ್ನ ಇವಾಗ ಫಾಲೋ ಮಾಡ್ತಾಯಿದ್ರೆ ಆ್ಯಂಡ್ ಏನಂದರೆ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದರೆ ಅವ್ರಿಗೆ ನಾನು ಹೇಳೋದೇನೆಂದರೆ ಮಸ್ಟ್. ಇವಾಗ ನನಗೆ ವೀರು ಹುಟ್ಟಿದ ಮೇಲೆ ಏನಂದರೆ ಹೇರ್ ಫಾಲ್ ಇಶ್ಯೂ ಆಗಿರ್ಬೋದು, ಇದು ನಾನು ಆಲ್ಮೋಸ್ಟ್ ಎರಡು ವರ್ಷದಿಂದ ತೊಗೋತಾ ಇದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನನ್ನ ಕೂದಲು ನೋಡ್ಬೋದು, ತುಂಬ ಜನ ಕೇಳ್ತೀರಾ ಸ್ವಾತಿ ವೀರು ಹುಟ್ಟಿದ ಮೇಲೆ ನಿಮ್ಮ ಕೂದಲು ಹೇಗೆ ಎಷ್ಟು ಚೆನ್ನಾಗಿದೆ ಏನು ಅಂತ. ಏನಂದರೆ ನಾನು ಚೆನ್ನಾಗಿ ಅದನ್ನ ನೋಡ್ಕೊತೀನಿ. ಇವಾಗ ನೋಡಿ, ನಾನು ತಿಂದಿರೋ ಊಟದಲ್ಲಿ ಬೇಕಾಗಿರೋ ಒಂದು ನ್ಯೂಟ್ರಿಷನ್ ಸಿಕ್ಕಿಲ್ಲ ಅಂದರೆ ಇದರಲ್ಲಿ ಸಿಗುತ್ತೆ. ಸೊ ಅಷ್ಟೇ. ಆ್ಯಂಡ್ ಇದು ಇಂಡಿಯಾದ ನಂಬರ್ ಒನ್ ಬಯೋಟಿನ್ ಸಪ್ಲಿಮೆಂಟ್ ಕೂಡ. ಸೊ ಮಸ್ಟ್. ನಾನು ತುಂಬ ಜನಕ್ಕೆ ನೋಡ್ತಾ ಇರ್ತೀನಿ, ತುಂಬ ರೀಸನ್ಗೆ ಅವ್ರಿಗೆ ಹೇರ್ ಫಾಲ್, ಹೇರ್ ಥಿನ್ನಿಂಗ್ ಆಗ್ತಾ ಇರುತ್ತೆ. ಅಂದರೆ ಮುಂಚೆ ನೋಡುವಾಗ ಕೂದಲು ಇಷ್ಟು ದಪ್ಪ ಇರುತ್ತೆ, ಆಮೇಲೆ ಹೋಗ್ತಾ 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 ಒಬ್ರಿಗಂತೂ ಒಂದೊಂದು ಸೈಡ್ ಬರೀ ಇಷ್ಟೇ ಇರುತ್ತೆ, ಇಷ್ಟೇ ಕೂದಲು ಇರುತ್ತೆ. ಆ್ಯಂಡ್ ಪೋನಿ ಹಾಕಿದ್ರೆ ಇಷ್ಟೇ ಸಣ್ಣ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ಒಬ್ರೊಬ್ರಿಗಂತೂ ಬೆಳೀತಾನೆ ಇರುತ್ತೆ. ಏನೇನೋ ಮಾಡ್ತಾ ಇರ್ತಾರೆ, ಹೇರ್ ಆಯಿಲ್ ಹಾಕೋದಿರ್ಬೋದು, ಶಾಂಪೂ ಚೇಂಜ್ ಮಾಡೋದು, ಅದು ಇದು ಏನೇನೋ ಮಾಡ್ತಾ ಇರ್ತಾರೆ, ಬಟ್ ಕೂದಲು ಬೆಳೀತಾನೆ ಇರಲ್ಲ. ಒಂದು ಊಟದಲ್ಲಿ ಒಳ್ಳೆ ನ್ಯೂಟ್ರಿಷನ್ ಸಿಕ್ಕಿಲ್ಲ ಅಂದರೆ, ಇಲ್ಲ ಸ್ಟ್ರೆಸ್ಸಿಂದ ಆಗಿರ್ಬೋದು, ಪೊಲ್ಯೂಷನ್, ನೀರು, ತುಂಬ ರೀಸನ್ನಿಂದ ತುಂಬ ಹೇರ್ ಫಾಲ್ ಆಗಿರ್ಬೋದು, ಹೇರ್ ಥಿನ್ನಿಂಗ್ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಆ್ಯಂಡ್ ಅದನ್ನೆಲ್ಲ ನಿಮಗೆ ಒಂದು ಕೂದಲು ಚೆನ್ನಾಗಿ ಮಾಡಬೇಕು ಆ್ಯಂಡ್ ನಿಮ್ಮ ಕೂದಲು ಸಖತ್ತಾಗಿ ಆಗಬೇಕು ಅಂದರೆ ನೀವು ಈ be bodywise ಅವರ ಹೇರ್ ಹೆಲ್ತ್ ಗಮ್ಮೀಸ್ನ ತೊಗೊಬೋದು. ಇದಂತೂ ನನ್ನ ಫೇವ್ರೆಟ್. ಇದು ಎಷ್ಟನೇ ಬಾಟ್ಲು ಅಂತ ಲೆಕ್ಕನೇ ಇಲ್ಲ. ನಮ್ಮ ಅಮ್ಮನಿಗೂ ಅಷ್ಟೇ, ನಮ್ಮ ಮನೇಲೂ ಅಷ್ಟೇ, ಸುನಿ ಕೂಡ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಹುಡುಗರು ನಿಮಗೆ ಒಂದು ತರ್ಟಿ ಪ್ಲಸ್ ಆಗ್ತಿದ್ದಂಗೆ ಇಲ್ಲಿ ಹೇರ್ ಲೈನ್ ಎಲ್ಲ ಕಮ್ಮಿ ಆಗ್ತಾಯಿದೆ, ಆ ಥರ ರೀಸನ್ಸ್ ಇದ್ದರೂ ನೀವು ಇದನ್ನು ತೊಗೊಬೋದು. ಆ್ಯಂಡ್ ಇದರಲ್ಲಿ ನನಗೆ ಇನ್ನೊಂದು ಎಕ್ಸ್ಟ್ರಾ ಇಷ್ಟ ಆಗೋದು ಏನಂದರೆ, ಇದರಲ್ಲಿ ಶುಗರ್ ಇರೋದಿಲ್ಲ. ಇದರಲ್ಲಿ ನೀವು ಇಲ್ಲೇ ನೋಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ವೀಗನ್ ಇರುತ್ತೆ ಇದು. ಆ್ಯಂಡ್ ನೋ ಆ್ಯಡೆಡ್ ಶುಗರ್ ಇರುತ್ತೆ and vegetarian hundred percent. So ನೀವು ಆರಾಮ್ಸೆ ಯಾವ ದಿನ ಬೇಕಾದ್ರೂ ತೊಗೋಬೋದು. ಸೋಮವಾರ ನಾನು ನಾನ್ ವೆಜ್ಜು ತಿನ್ನಲ್ಲ, ಈ ಪ್ರಾಡಕ್ಟಲ್ಲಿ ಏನಾರು ಆ ಥರ ಇರುತ್ತೆ ಅಂದರೆ ಏನಿಲ್ಲ, ನೀವು ಎಲ್ಲ ವಾರ ಇದನ್ನು ತೊಗೊಬೋದು, ಯಾಕಂದರೆ ಇದು ವೆಜಿಟೇರಿಯನ್ ಪ್ರಾಡಕ್ಟ್.
ಆ್ಯಂಡ್ ಈ Be Bodywise hair health gummies ಏನಿದೆ, ಇದರಲ್ಲಿ ಏನಂದರೆ ನಿಮಗೆ ನಿಮ್ಮ ಡೈಲಿ ರಿಕ್ವೈರ್ಮೆಂಟ್ ಏನು ಬೇಕು ನೋಡಿ, ಬಯೋಟಿನ್ ಡೋಸೇಜ್ ಅದು ಸಿಗುತ್ತೆ. ಅದಲ್ಲದೆ ಇದರಲ್ಲಿ zinc, iron, vitamin A, C, E, D two and B twelve ಎಲ್ಲ ಇರುತ್ತೆ. ಇದರಿಂದ ನಿಮ್ಮ ಕೂದಲು ಸ್ಟ್ರೆಂತ್ ಕೂಡ ಜಾಸ್ತಿ ಆಗುತ್ತೆ. ಆ್ಯಂಡ್ ಈ ಪ್ರಾಡಕ್ಟ್ ಕ್ಲಿನಿಕಲಿ ಪ್ರೂವನ್ ಆಗಿದೆ. ನಿಮ್ಮ ಹೇರ್ ಫಾಲ್ನ ನೀವು ಕನ್ಸಿಸ್ಟೆನ್ಸಾಗಿ ಮೂರು ತಿಂಗಳು ಇದನ್ನು ಯೂಸ್ ಮಾಡಿದ್ರೆ ಕಮ್ಮಿ ಮಾಡುತ್ತೆ ಖಂಡಿತವಾಗಿ. ಸೊ ಮೂರು ತಿಂಗಳು ಕರೆಕ್ಟಾಗಿ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ, ಒಂದು ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ.
ಏನದು GOOD NEWS ಏನು ಅಂತ ಹೇಳ್ತೀನಿ ಇವಾಗ. ತುಂಬ ಕಾಯಿಸಿದ ಆಮೇಲೆ ನೀವು ನನಗೆ ಬೈಕೋತೀರ ಜಾಸ್ತಿ, ಸ್ವಾತಿ ಜಾಸ್ತಿ ಆಟಾಡಿಸ್ತೀಯ ನೀನು ಅಂತೆಲ್ಲ. ಸೊ ಏನೂ ಇಲ್ಲ, ಏನು ಅಂದರೆ ನೀವು ಆಲ್ರೆಡಿ ಏನಾದ್ರು ಇನ್ಸ್ಟಾಗ್ರಾಮಲ್ಲಿ ನನ್ನ ನನ್ನ ತಮ್ಮನ ಇಲ್ಲ ವೀರ್ ಇವೆಂಟ್ಸ್ ಪೇಜ್ನೆಲ್ಲ ಫಾಲೋ ಮಾಡ್ತಾಯಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸುಹಾಸು ಲವ್ ಮಾಡ್ತಾ ಇದ್ದಾನೆ. ಸೊ ಅದೇ ಹುಡುಗಿನ, ಬೇರೆ ಹುಡುಗಿ ಅಲ್ಲ, ಅದೇ ಹುಡುಗಿನ. ಆ್ಯಂಡ್ ಈ ಇಯರಲ್ಲೇ ಅವರ ಮದುವೆ ಕೂಡ ಆಗ್ತಾಯಿದೆ. ಇದು GOOD NEWS. ಒಂದು ಚಿಕ್ಕ ಪುಟ್ಟ ಜಗಳ ಎಲ್ಲ ಆಗಿ ಸ್ವಲ್ಪ ಗಲಾಟೆ ಥರ ಆಗಿತ್ತು, ಬಟ್ ಈಗೆಲ್ಲ ಸರಿ ಹೋಗಿದೆ. ತುಂಬ ದಿವಸದಿಂದನೇ ಸರಿ ಹೋಯಿತು. ಬಟ್ ಸುಮ್ಮನೆ ಹೇಳೋದು ಬೇಡ, ಒಂದಷ್ಟು ಜನ ಅಂತ ನೆಗೆಟಿವ್ ಮಾತಾಡೋರು ಇರ್ತಾರೆ, ಪಾಸಿಟಿವ್ ಆಗಿ ಮಾತಾಡೋರು ಇರ್ತಾರೆ. ಸೊ ಬೇಡ, ಎಲ್ಲ ಹತ್ರದಲ್ಲಿ ಬಂದಾಗ ಹೇಳೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೆ ಅಷ್ಟೇ. ಆ್ಯಂಡ್ ಸ್ವಲ್ಪ ದಿವಸದಲ್ಲೇ ಮನೇಲಿ ಒಂದು ಶುಭ ಕಾರ್ಯ ನಡೀತಾ ಇರುತ್ತೆ. ಸೊ ಎಲ್ಲರೂ ಬ್ಲೆಸ್ಸಿಂಗ್ಸ್ನ ಕಳಿಸಿ. ಆ್ಯಂಡ್ ತುಂಬ ಏನೇನೋ ಕಮೆಂಟ್ ಮಾಡೋಕ್ಕೆ ಬರಬೇಡಿ, ಯಾಕೆ ಬೇಕಿತ್ತು ಇದು ಅದು ಅಂತೆಲ್ಲ. ಆಗಬೇಕು, ಒಂದೊಂದು ಟೈಮಲ್ಲಿ ಈ ಥರ ಎಲ್ಲ ಆಗಬೇಕು ಅನ್ನೋದಿರುತ್ತೆ, ಆಗ್ಬಿಡುತ್ತೆ. ಆ್ಯಂಡ್ ತುಂಬ ಜನ ನಿಮ್ಮ ಫ್ಯಾಮಿಲಿ ಮೇಲೆ ಏನೋ ಕೆಟ್ಟ ದೃಷ್ಟಿ ಬಿದ್ದಿರಬೇಕು, ಸೊ ಅದಕ್ಕೆ ಈ ಥರ ಎಲ್ಲ ಆಯಿತು ಅನ್ನೋರು ಇರ್ತಾರೆ. ಸೊ ನಾನು ಅದ್ರ ಬಗ್ಗೆ ಎಲ್ಲ ಡೀಪಾಗಿ ಮಾತಾಡೋಕ್ಕೋಗಲ್ಲ. ಬಟ್ ಒಂದು GOOD NEWS ಏನಂದರೆ ಮದುವೆ ಆಗ್ತಾಯಿದೆ. ಸೊ ಯಾವಾಗ ಏನು ಅನ್ನೋದೆಲ್ಲ ಅಪ್ಡೇಟ್ ತಿಳಿಸ್ತೀವಿ ಅಷ್ಟೇ, ಬೇರೆ ಏನು ಹೇಳೋಂಗಿಲ್ಲ. ಜಾಸ್ತಿ ಹೇಳೋದು ಬೇಡ ಅಂದ್ಕೊಂಡಿದ್ದೀನಿ, ಎಲ್ಲ ಆದಾಗಲೇ ಆಗಲಿ. ಸೊ ಮುಂಚೆನೇ ಎಲ್ಲ ಹೇಳೋದು ಏನೋ ಸುಮ್ಮನೆ ಯಾಕೆ ಬೇಡ ಅಂದ್ಬಿಟ್ಟು ಅಷ್ಟೇ. ಇನ್ ಕಮಿಂಗ್ ವ್ಲಾಗ್ಸ್ ಎಲ್ಲ ನಿಮಗೆ ತುಂಬ ಇಷ್ಟ ಆಗುತ್ತೆ. ಮದುವೆ ವ್ಲಾಗ್ಸ್ ಅಂದರೆ ಯಾರಿಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಂಟಿನ್ಯೂಸ್ ಆಗಿ ನೋಡಿ ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ನ ಹೊಸ ಜೋಡಿಗೆ ಕೊಡಿ ಅಷ್ಟೇ.
ವೀರುಗೆ ಈ ಥರ ಫ್ರಾಕ್ ಹಾಕಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು. ಫ್ರಾಕ್ ಕೂಡ ತೊಗೊಂಬಂದು ಇಟ್ಟಿದ್ದೆ, ಹಾಕೇ ಇರಲಿಲ್ಲ. ಸುನಿ ಬೇಡ ಏನಕ್ಕೆ ಅಂತ ಇದ್ರು. ಬಟ್ ಎಲ್ಲ ಗಂಡು ಮಕ್ಕಳು ಇರೋ ತಾಯಂದಿರಿಗೂ ಆಸೆ ಇರುತ್ತೆ ಒಂದು ಹುಡುಗಿ ಥರ ಡ್ರೆಸ್ ಮಾಡಿ ಫೋಟೋಸ್ ತೆಗೆಸ್ಕೋಬೇಕು ಅಂತ. ನನಗೂ ಅದೇ ಆಸೆ ಇತ್ತು. ಈ ಫ್ರಾಕ್ ತಂದಾಗ ತುಂಬ ಜನ ಫ್ರಾಕ್ ಇಷ್ಟಪಟ್ರಿ. ಆ್ಯಂಡ್ ಒಂದಷ್ಟು ಜನ ಎಲ್ಲಿ ಸಿಗುತ್ತೆ, ಆಮೇಲೆ ನಮ್ಮ ಮಗಳ ಹತ್ರನೂ ಇದೇ ಥರ ಫ್ರಾಕ್ ಇದೆ ಅಂತ ಹೇಳಿದವರು ಒಂದಿಬ್ಬರು ಇದ್ದಾರೆ. ಸೊ ಖುಷಿ ಆಯಿತು. ಆ್ಯಂಡ್ ನನಗೂ ಕೂಡ ಕಲರೆಲ್ಲ ತುಂಬ ಇಷ್ಟ ಆಗಿತ್ತು ಫ್ರಾಕ್ದು. ಇನ್ನೂ ಸ್ವಲ್ಪ ದಿನ ಬಿಟ್ಟು ಹಾಕಿದ್ರು ಆಗಿರೋದು, ಯಾಕಂದರೆ ಸ್ವಲ್ಪ ದೊಡ್ಡದೇ ಇತ್ತು ಫ್ರಾಕು. ಸರಿ ಹಾಕ್ಬಿಡೋಣ, ನಾನು ಅವ್ನ ಕೂದಲು ಕಟ್ ಮಾಡಿಸ್ಬಿಡೋಣ ಅಂತ ಇದ್ದೀನಿ ಸಮ್ಮರ್ಗೆ ಸ್ವಲ್ಪ, ಅದಕ್ಕೂ ಮುಂಚೆ ಫ್ರಾಕ್ ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕ್ದೆ. ರಾಣಿ ಅಕ್ಕ ಕೂಡ ಬಂದಿದ್ದರು, ಅವರಿದ್ದಾಗ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಯಾಕಂದರೆ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ. ಒಬ್ಬರೇ ಮಾಡ್ತೀನಿ ಅಂದರೆ ಎಲ್ಲ ಆಗಲ್ದಿಲ್ಲ ಅಲ್ವಾ, ಯಾರಾದ್ರು ಹೆಲ್ಪ್ ಇದ್ದಾಗ ವೀಡಿಯೋಸು ಫೋಟೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗುತ್ತೆ ಅಂದ್ಬಿಟ್ಟು ಅವ್ನಿಗೆ ಸ್ನಾನ ಮಾಡಿಸ್ಬಂದು ಫ್ರಾಕ್ನ ಹಾಕಿದ್ವಿ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಒಂದು ರೀಲ್ಸ್ ಕೂಡ ಹಾಕಿದಾಗ ತುಂಬ ಜನ ಹುಡುಗಿ ಥರನೇ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿದ್ರಿ, ಒಂದಷ್ಟು ಜನ ಇಲ್ಲ ಇವರು ಹುಡುಗನ ಥರನೇ ಇದ್ದಾನೆ ಅಂತ ಹೇಳಿದ್ರಿ.
ಅಭಿ ಹಾಕಿದ್ವಿ ಫ್ರಾಕ್ ಬಾ ನೋಡು, ಒಂದು ಕ್ಲಿಪ್ ತಂದ್ಬಿಡ್ತೀನಿ ಇರು. ಅದಕ್ಕೆ ಅಂತ ಮ್ಯಾಚಿಂಗ್ ಕ್ಲಿಪ್ ಕಳಿಸಿದ್ರು ಕ್ಲಾಸಿಕ್ ಬೋಸಿಂದ. ಸೇಮ್ ಅವ್ನ ಡ್ರೆಸ್ಸಿಂಗ್ ಇದೆ ಅದೇ ಥರ ಮಾಡಿ. So cute. ಏನಾಯಿತು?
ಒಂದು ಸೇಫ್ಟಿ ಪಿನ್ ಕೊಡು.
ಯಾಕೆ ಸ್ವಲ್ಪ ಲೂಸಾ?
ಲೂಸು ಹ್ಞೂ.
ಎಲ್ಲ ಇದಾಕು, ಇದು ತೆಗಿಬಿಡು, ಇದು ಬರೀ ಕ್ಲಿಪ್ ಥರ ಹಾಕು, ಇದು ಟೂ ಇನ್ ಒನ್ನು ಎಲ್ಲ.
ಹಾಂ, ಏರ್ ಬ್ಯಾಂಡ್ ಥರನೂ ಹಾಕ್ಬೋದು. ಇರು ಕರೆಕ್ಟಾಗಿ ಬಾಚೋಣ.
ಅವನು ಇಟ್ಕೋಬೇಕಲ್ವಾ, ಹೊಟ್ಟೆ ಕೈಯಲ್ಲಿಗೆ ಹೋಗುತ್ತೆ.
ಇದು ಇಟ್ಕೋಬಿ ಹೆಂಗವನೆ?
ಹುಡುಗಿ ಥರನೇ ಇಲ್ಲ ಅವನು.
ಇಲ್ವಾ ಬೇರೆ ಹುಡುಗಿ ಥರ ತಗೊಂಡು
ಇವಾಗ ಹುಡುಗಿ ಥರ ಆಗ್ತಾನೆ. ತಲೆ ಬಾಚಬೇಕು.
ಹಾಂ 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 ತಗೋ, ಇಡಿ ಇಡಿ. ಹಾಂ ತಗೋ, ಇಡ್ಕೊ.
ಇಲ್ಲೊಂದು ಇಲ್ಲೊಂದು ಕಪ್ಪಿಡು.
ಕಪ್ಪಿಡ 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 ತೆಗಿತಿದ್ದೀರ ಸುಮ್ಮನೆ.
ಇಲ್ಲ, ಇಲ್ಲೊಂದು ಇಲ್ಲೊಂದು ಕಪ್ಪಿಡು.
ಇಲ್ಲಿ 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 ಇಲ್ಲಿ.
ಇಲ್ಲಿ ನೋಡು ವೀರು.
ಹಾ, ಇಷ್ಟಾಗ್ಲ ಕಪ್ಪು ಇಲ್ಲಿ ಇಲ್ಲಿ ದೃಷ್ಟಿ ಬಟ್ಟೆ ಸರಿ
ಏ ಅದೆಲ್ಲ ಬೇಡ, ಅದೆಲ್ಲ ಬೇಡ, ಏ ಬೇಡ.
ಅಲ್ಲಿ ನೋಡಲ್ಲ, ಅಪ್ಪ ನೋಡು, ಅಪ್ಪನ್ ತೋರ್ಸು, ಚೆನ್ನಾಗಿದ್ಯಾ ಅಪ್ಪ ಅನ್ನ ತಗ್ಗಿ ಅಪ್ಪನ ತೋರ್ಸಲ್ಲ.
ಚೆನ್ನಾಗಿರ್ತದೆ. ಎಂತ
ಇದಿಡೋಣ. ಯಾವ ಕಲರ್ ನಿನ್ನ ಡ್ರೆಸ್ ಕಲರ್ ಏನಿದೆ? ಕಲರ್ ಕಲರ್ ಇಲ್ಲಿದೆ, ಪರವಾಗಿಲ್ಲ.
ಡ್ರೆಸ್ ಕಲರ್ ಎಲ್ಲೂ ಇಲ್ಲ.
ಪರ್ಪಲ್ ಕಲರ್ ಇರ್ಬೇಕು ನೋಡು.
ಮ್ಯಾಚ್ ಆಗುತ್ತೆ. ಇಲ್ಲ ಬ್ಲ್ಯಾಕ್ ಇಲ್ಲ,
ಏ ಬೇಡ, ಪರ್ಪಲ್ ಇಡು,
ಬ್ಲ್ಯಾಕ್ ಬೇಡ, ಪರ್ಪಲ್ ಇಕ್ಕು.
ವೈಟ್ ಪರ್ಪಲ್ ಇಡು.
ಪರ್ಪಲ್ ಇಲ್ಲ, ಇದಿದೆ, ಇದು ಇಡ್ತೀನಿ. ಇದು ಒಂಚೂರು ಅಲ್ಲಿಗೆ.
ಅದೇ ವೈಟ್ ಪರ್ಪಲ್.
ಇಲ್ಲಾಂದ್ರೆ ಪಿಂಕ್ ಕಲರ್ ಇಲ್ವಾ ನೋಡು, ಪಿಂಕು.
ಇದು ಅದೇನೆ ರೆಡ್ಡೆ ಇಟ್ಕೊ.
ಈ ಕಲರ್ ಇಕ್ಕು, ಮ್ಯಾಚ್ ಆಗುತ್ತಿಲ್ಲ ಅಂದ್ರೆ
ಅವನ್ ತಗ್ಗೆ ಕೈ ಹಾಕ್ತಾವನಲ್ಲಿ ಇಕ್ಕಿ.
ನೋ ವೀರು, ಬಾಚ್ ಹೋಗೋಣ, ಇಲ್ಲಿ ಪಾರ್ಕ್ ಹೋಗೋಣ ನಡಿ. ಬಾ.
ಅದನ್ನ ಇಕ್ಕು, ಮ್ಯಾಚ್ ಆಗುತ್ತೆ.
ಪಾರ್ಕ್ ಹೋಗೋಣಮ್ಮ, ಪಾರ್ಕ್ ಹೋಗೋಣ. ಅದೊಂದು ಇಟ್ಕೊಂಬಿಡೋಣ ಇರು.
ಮಾಮ ಎಲ್ಲಿ?
ಇನ್ನು
Where is ಮಾಮ?
ಇರು. ಆಯ್ತು ಚಿನ್ನಿ, ಆಯ್ತು ಚಿನ್ನಿ, ಚಿನ್ನಿ ಮಗ್ನೆ ನೀನು ಇಲ್ಲಿ ನೋಡಪ್ಪ.
ಅವಳು ಏನೇನೋ ಮಾಡ್ತಾಳೆ
ಸಾಕು, ಕ್ಯೂಟ್ ಇದೆ ಯಪ್ಪ ಬಂಗಾರಿ.
ಅಲ್ಲಿ ನೋಡಲ್ಲ ಅಪ್ಪ. ಆ ಒಂದೇ ಒಂದು ಫೋಟೋ ತಕೊಂಬಿಡ್ಲಿ, ಒಂದೇ ಒಂದು ಫೋಟೋ ಅಪ್ಪನ್ಗೆ. ಅಪ್ಪನ್ಗೆ
ಕ್ಲೀನಾಗಿ ಹಾಕ್ತೀನಿ ಕೊಡು, ನಾನು ನಾನು ಹಾಕ್ತೀನಿ ಟೈಟ್ ಹಾಕ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಬಾ
ಬೇಡ ಅವನಿಗೆ.
ಟಾಮ್ ಎಲ್ಲಿ? Where is Tom? Tom
ನೋಡಿ.
ಯಾಕೆ ಗಲಾಟೆ ಮಾಡ್ತಾ ಇಲ್ಲಿ?
ಏಯ್ ಏಯ್ ಹತ್ಕಿಲ್ ಬರ್ ಬಂದೆಗ ಹೊಡಿತೀನಿ.
Chocolate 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 chocolate. ಇಲ್ಲಿ ಚಾಕ್ಲೇಟ್, ಇಲ್ಲಿ ಚಾಕ್ಲೇಟ್ ಚಾಕ್ಲೇಟ್ ಚಾಕ್ಲೇಟ್.
ಚಿನ್ನಿ ಇಲ್ಲಿ ರೋಸು ಜೈ
ಎಲ್ಲಿ ಅಪ್ಪ? ಎಲ್ಲಿ ಕೂಗು, ಅಪ್ಪನ್ ಕೂಗು.
ಏನಪ್ಪ? ಹಾ,
ಬೇಗ ಬಂದಿಲ್ವಾ ನಾನು?
ಯಾರಪ್ಪ ಇದು?
ಹುಡುಗಿ
ಯಾವ ಹುಡುಗಿ? ಹಾ
ಹುಡುಗಿ ಹುಡುಗಿ ಇದು ಸ್ವಾತಿ ಹುಡುಗಿ ಇದು.
ಓನಮ್ಮ,
ಹಾ ಆಯ್ತಾ ಆಯ್ತಾ, ನಾವು ಫಸ್ಟ್ ಹೋಯ್ತೀವಿ, ಆಮೇಲೆ ನೀನು ಬಾ.
ಹಾಂ
ಹ್ಞೂ ಬಾ, ನಡಿ ಬಾ.
ಹ್ಞೂ
ಅಜ್ಜಿಯಲ್ಲಿ ಹ್ಞೂ ಫಾಸ್ಟ್ ಅವಳೆ, ಪರವಾಗಿಲ್ಲ, ಫಾಸ್ಟಾಗೆ ಬಂದ್ಬಿಟ್ಟವಳೆ.
ಅವಳೇ ಬಂದ್ಬಿಟ್ಟವಳೆ.
ಯಾಕಜ್ಜು ಇಲ್ಲಿ ಬಂದು ಕೂತ್ಬಿಟ್ಟಿದ್ಯಾ?
ಮಾ ಏನು ಮಾಡ್ತಿದ್ಯಾ?
ಹೋಗ್ತಾ ಇದೆ.
ಬಾ ಬಾರಮ್ಮ, ಇಲ್ಲಿ ಏನೋ ಒಂದು ಕಾಣ್ ತೋರಿಸ್ತೀನಿ. ಬಾ ಬಾ ಬಾ, ಬೇಗ ಬಾ,
ಯಾವ್ದಿದು ಹುಡುಗಿ? ಅಯ್ಯೋ, ಹಾಕಿಸ್ಕೊತ ಮಗ.
ಹ್ಞೂ, ಅಳ್ತಾನೆ.
ಬೈಲಿ.
ನಡಿ
ಏಯ್, ಅವಾಗ
ನಡಿ ಒಳಗೆ ಬಾ.
ನಡಿ ಒಳಗೆ.
ಜುಟ್ಟಿರುವಾಗ ಹಾಕೊಂಡ್ರೆ ಹಾಕಿಸ್ಕೊಳ್ಳಿಲ್ಲ.
ಇವಾಗ ಏನ್ ಜುಟ್ಟಿಲ್ವಾ?
ಹಾಂ ಏನಾಗಿದೆ,
ಇವಾಗ ಜಾಸ್ತಿನೇ ಬಂದೈತೆ.
ಏನವ ಇದು? ಇನ್ನೊಂಚೂರು ದೊಡ್ಡದಾಗಿರ್ಬೇಕಿತ್ತು ಹಣೆಗೆ.
ಸಾಕು ನಡಿ.
ಹ್ಞೂ, ಅವನು ಅದನ್ನೇ ಬೇಡ ಅಂತಾನೆ.
ಏನಿದು ಡ್ರೆಸ್? ಹ್ಞೂ, ಬಾ ಬಾ, ಬನ್ನಿ ಬನ್ನಿ ಬನ್ನಿ. ನೀನು ಇರ್ಲಿ ಇರ್ಲಿ, ಇದು ಚೆನ್ನಾಗಿದೆ ಸುಮ್ಮನೆ ಕಿತ್ತಕ್ಬಿಟ್ಟ.
ಅಮ್ಮಮ್ಮ ನೋಡು ಹಿಂಗೆ ಎಸ್ತಾನೆ, ಕಳ್ಳ ಕಳ್ಳ.
ಏನಮ್ಮ ಚೆನ್ನಾಗದೆ ಫ್ರಾಕು.
ಇಷ್ಟೊತ್ತು ಹಾಕೊಂಡಿರೋದೇ ದೊಡ್ಡ ವಿಷಯ ಅಂತ. ಹಾಕು ವೀರು, ಪ್ಲೀಸ್ ವೀರು, ಹಾಕಮ್ಮ.
ಎಲ್ಲವ ನಡಿವ.
ಆ ಡೋರ್ ತೆಗಿಯಪ್ಪ.
ಆ ಹಾ ಹಾ ಹಾ, ಹಿಂಸೆ ಇರ್ತದ. ಆಹಾ ಆಹಾ, ಈಗ
ಎಲ್ಲಿ ವೀರ?
ನನ್ ಬಿಚ್ಚು ಅಂತಾನೆ, ಹಾಕ್ಬಿಡ ಬಿಚ್ಚು ಅಂತಾನೆ.
ಎಲ್ಲ
ಎತ್ಕೋ ಅನ್ನ.
ಆಹಾ ಆಹಾ.
ನೀ ಅಪ್ಪ ನಿಂತ್ಕೋ ಈ ಕಡೆ, ಒಂದು ಫೋಟೋ ತೆಗಿತೀನಿ.
ಹ್ಞೂ
ಯಾರು ಎಲ್ಲವ?
ಇಲ್ಲೇ ನಿಂತ್ಕೋ,
ಅಯ್ಯೋ,
ನೀ ಈ ಕಡೆ ಬಾಪ.
ಇಲ್ಲಿ ಬಂದು. ಹಾಂ,
ಇಲ್ಲಿ ಬರು ವೀರು, ಇಲ್ಲಿ
ಇಲ್ಲಿ ಅಲ್ಲೋಡಲ್ಲಿ
ಅಲ್ಲಿ ನೋಡು,
ಹಾಯ್ ಇಲ್ಲಿ.
ಭವಾನವ ಭವಾನವ
ಅಲ್ಲಿ ಕರಿ.
ಏಯ್ ಚೈನ್ ಇಲ್ಲಿ ಬೆಲ್ಟ್ ಕೊಡ್ತೀನಿ ನೋಡು, ಬೆಲ್ಟು
ಅಲ್ಲೋಡಲ್ಲಿ ಅಲ್ಲಿ. ಹಾಂ
ಏನು ಇರು ಕೊಡೋಣ. ಇಲ್ಲಿ ನೋಡು,
ಅವನೇನಮ್ಮ
ನೀವು ಇಲ್ಲಿ ನೋಡಿ, ನಗ್ರಿ ಇಲ್ಲಿ
ಹಾಂ,
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಓನ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ.
ಅದು ಕೊಡ್ತೀನಿ ನಾನು ನೋಡು.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಬಿಸಿಲಲ್ಲಿ. ಹಾಂ,
ಹಾಂ
ಬಾ ಮನೆಯಲ್ಲಿ.
ಏ
ಏ ಅಲ್ಲಿ ಬೇಡ, ಗುಮ್ಮ ಐತೆ, ಬೇಡಪ್ಪ, ಬರಪ್ಪ,
bye bye
ಬೇಡ ಬಾ. ಅಲ್ಲಿ ನೋಡು ಅಜ್ಜಿ ಬೆಲ್ಟ್ ತಗೊಬತ್ತು.
bye bye
ಯಾರು ಸುಬ್ಬನ್ ಕರ್ಕೊಬರಕೊಲ್ಲು.
bye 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 bye.
ಬಾವ ಮಮ್ಮು ತಿನ್ನಿ ಬಾವ. ಆಸಾಮಿ
ದಾಯ್ತಗಳೆಲ್ಲ ಏನು ಮಾಡಿದೆ?
ನೋಡು, ಕೊಟ್ಟು ಕೊಟ್ಟು ಎಸಿಬೇಡ ದೇವ್ರದ್ದು ಅವೆಲ್ಲ.
ಕಟ್ ಮಾಡ್ಬಿಡು, ದಿಮ್ ಕೆಳಗಿಟ್ಬಿಟ್ಟಿದ್ವಿ.
ಕುಚಿ ಮಾಡುವ, ಕುಚಿ ಮಾಡು, ಕುಚಿ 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 ಕುಚಿ.
ಸುಮ್ಮನೆ ಹಿಂಸೆ.
ಹಾ, ಹಂಗೆ ಏನಾರು ಒಂದು ಕೈ ಇಟ್ಕೊಂಡು ಆಟ ಅಂತ ಕೊಡು.
ಒಂದು ಡಬ್ಬ ಗಿಬ್ಬ ಕೊಡು ಸಾಕು, ಮುಸ್ಲ ಇರೋದು.
ಹ್ಞೂ, ಕೊಡ್ತೇನೆ.
ಏನ್ ಮಗನೇ? ಹ್ಞೂ ತಮ್ಮ. ಹ್ಞೂ, ಏನಮ್ಮ ಅದು?
ಪೆನ್ನೆಲ್ಲಪ್ಪ, ಪೆನ್ ಕೊಡಪ್ಪ, ಗೀಸ್ತಾನೆ. ಅಲ್ಲಿ ಪೆನ್ ಐತಲ್ಲ ಕೊಡಪ್ಪ.
ಅಕ್ಷರದ ಇದು ತಿದ್ದಿಸೋ ತಿದ್ದಿಸ್ತೀನಿ ಅಂತ ಅದಕ್ಕಿಂತ ಮುಂಚೆ ಎಲ್ಲ ಪೆನ್ ಕೊಡಂಗಿಲ್ಲ.
ಗೀಚಕ್ಕೂ ಕೊಡಂಗಿಲ್ವಾ?
ಆಹಾ,
ಏ
ಹೋಗಿ ದೇವಸ್ಥಾನದಲ್ಲಿ ಕೇಳ್ಕೊಬಾ.
ಏನು
ಮಾಡಿಸ್ತೀನಿ ಅಂತ ಮಾಡ್ಸೋದನ್ನ ಏನು ಅಂತ ಕೇಳ್ಕೊಬೇಕು.
ಅಲ್ಲಮ್ಮ, ನೀನು ಆಟ ಸಾಮಾನ್ಗೆ ಅವ್ರ ಮನೆದೇ ಕೊಡ್ಬೇಕಾ?
ಅವನಿಗೆ ಇಷ್ಟ ಅದು, ಆಡ್ಲಿ ಬಿಡು, ಏನಾಗ್ತದೆ.
ನಿಮ್ಮನೇದ್ ಕೊಡಮ್ಮ. ನೀನ್ ಹೆಂಗೆ ಗೊತ್ತಾ ನೀನು?
ಚೆನ್ನಾಗಿ ಕಲರ್ ಕಲರಾಗಿ ಆಡ್ಲಿ. ಹಾಂ ಹಾಂ, ಬಿಚ್ಕೊಡ್ಲಾ?
ತೆಗಿಬೇಕಂತೆ.
ಹಾಂ, ಓಕೆ. ಹ್ಞೂ, ಸೊ ಮುಚ್ಚು ಮುಚ್ಚು, ಅದ್ರ ಮೇಲೆ ಮುಚ್ಚು.
ಇಲ್ಲೇ ಹಾ ಮಾಡಿ ಮಗನೆ.
ಡೋರ್ ತೆಗಿಯಪ್ಪ.
ಸುಬ್ಬನು ವಾಯ ಸುಪ್ರೀತ ಬಂದ್ರು. ಅಲ್ಲಿ ಯಾರು ಬಂದ್ರು ನೋಡು, ಅಲ್ಲಿ ಯಾರದು?
ಹೆಂಗೈತೆ ನಮ್ಮ ಹುಡುಗಿ?
ಯಾರದು? ಮಾಮ ಮಾಮ ಮಾಮ
ಇಲ್ಲಡ ವೀರ
ಯಾರ ಮಗನೇ ಅದು?
ಆಗ್ಬೇಕಾ? ಆ?
ಎಲ್ಲ
ಯಾಕೋ ಇಷ್ಟೊತ್ತು ಅಂತ ಕೇಳು.
ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ. ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇದ್ರಿ GOOD NEWS ಏನು ಹೇಳಿ. ಆ್ಯಂಡ್ ನನ್ನ ತಮ್ಮ ವ್ಲಾಗ್ ಹಾಕಿದ್ಮೇಲೆ ಒಂದಷ್ಟು ಜನ ಕೇಳ್ತಾಯಿದ್ರಿ ಏನು ಹೇಳಿ ಸ್ವಾತಿ, ನೀವು ಹೇಳಿ, ನಿಮ್ಮ ನನ್ನ ಸಬ್ಸ್ಕ್ರೈಬರ್ಸೇ ಬೇರೆ ಇರ್ತಾರಲ್ವ, ಸೊ ಹಾಗೆ ಅವ್ರಿಗೂ ಕೂಡ ಒಂದಷ್ಟು ಕ್ಲಾರಿಟಿ ಕೊಡಬೇಕಾಗಿತ್ತು. ಹಾಗಾಗಿ ಹೇಳಿದೆ ಅವನು ಶೀಘ್ರದಲ್ಲೇ ಮದುವೆ ಆಗ್ತಾ ಇದ್ದಾನೆ, ಯಾವಾಗ ಏನು ಎತ್ತ ಅನ್ನೋದೆಲ್ಲ ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಆ್ಯಂಡ್ ಅವ್ನ ಬರ್ಡೇ ಇತ್ತು, ನಾವು ಅವತ್ತು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಬಂದಮೇಲೆ ಸಂಜೆ ಒಂದು ಸ್ವಲ್ಪ ಹೊತ್ತು ಬಂದು ಕೇಕ್ನ ನಾನು ರಾತ್ರಿ ಹನ್ನೆರಡು ಗಂಟೆಗೇ ಕಳಿಸ್ಬಿಟ್ಟಿದ್ದೆ, ಹ್ಯಾಪಿ ಬರ್ಡೇ ಮಾಮ ಅಂತ ವೀರು ಸೈಡಿಂದ. ಅವನು ಕಟ್ ಮಾಡಿಟ್ಟಿದ್ದ. ಅದಾದಮೇಲೆ ನಾನು ಚೂರು ಬಂದು ಕೇಕ್ ತಿನ್ನಿಸಿ ನಮ್ಮ ಮನೆಗೆ ಹೊರಟೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬಲ್ಲ, bye, lots of love.
ಹ್ಞೂ,
Happy birthday ಮಾಮ. ಚೂರು ಚೂರು ಇದೆ ಇದೇ ಚೂರು ತಿನ್ಸಿದ್ದು, ಬೇಡ ಬೇಡ ಚೂರೇ ಚೂರು ತಿನ್ಸು, ಒಂದು ತಿನ್ನಲ್ಲ ಸ್ವೀಟು.
ಎಷ್ಟು ಚೆನ್ನಾಗೈತೆ.
ಹಾಂ ಇಸ್ಕೊ. ಹಾಂ
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಮಮ್ಮ ತಿನ್ನಲ್ಲ? ಹೊಡಿ ಮಾಮಂಗೆ ಅತ್ತೆ ಮಾಡೋದ್ರಲ್ಲಿ ಹುಡ್ತಬ್ಬಕ್ಕೆ.
Happy birthday.
ಚೈಸ್ಕ ಹೊಡಿ, ಇನ್ನೊಂದ ಹೊಡಿ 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 ಹೊಡಿ, ಇನ್ನೊಂದು ಅರ್ಥ ಮಾಡವ.
ನನ್ನ ಮಗನೇ.
ನಿಮ್ಮ ಅಮ್ಮಂಗೆ ಹೊಡೆವ, ನಿಮ್ಮ ಅಮ್ಮಂಗೆ, ನಿಮ್ಮ ಅಮ್ಮಂಗೆ ಹೊಡೆವ.
ಕೇಕ್ ಕಟ್ ಮಾಡ್ರಾ? ನಾನು ಕಳ್ಸಿದ್ದು ಎಲ್ಲ ಕೇಕು.
ಅಲ್ಲಿ ಮಾಮ ತೋರಿಸ್ತಿದೆ.
ಇಲ್ಲಿ ಅದು ಕೊಡಿಬೇಡ, ಇಲ್ಲಿ ನೋಡಿ, ಅಮ್ಮ ಕೊಡು, ಅಮ್ಮಂಗೆ ಕೊಡು, ಅಮ್ಮಂಗೆ ಕೊಡು. ಹೊಡಿ, ಅತ್ತೆ ಹೊಡಿ ಹೊಡಿ.
ಅಯ್ಯ.